ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜ್ಯೂಸಿಯಾಗಿ ಕ್ರಂಚಿಯಾಗಿ ಬಾದಾಮ್ ಪುರಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? Thank you. ಬನ್ನಿ ಬಾದಾಮ್ ಪುರಿ ಮಾಡೋದು ನೋಡೋಣ. ಒಂದು ಕಪ್ನಷ್ಟು ಮೈದಾ ಹಿಟ್ಟು, ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರೋದು. ಅಕ್ಕಿ ಹಿಟ್ಟು ಬದಲಾಗಿ ನಿಮ್ಮ ಕಡೆ ಕಾರ್ನ್ಫ್ಲೋರ್ ಇದ್ದರೆ ಹಾಕ್ರಿ, ಚೆನ್ನಾಗಿರುತ್ತೆ. ಅದು ಇಲ್ಲಪ್ಪ ಅಂತಂದರೆ ಅಕ್ಕಿ ಹಿಟ್ಟು ಹಾಕಿದ್ರೆ ಸಾಕು. ನಾನು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿರೋದು. ಮನೆಯಲ್ಲೇ ರೆಡಿ ಮಾಡ್ಕೊಂಡ್ರಂಥ ಫುಡ್ ಕಲರ್ ಹಾಕಿರೋದು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕಿರೋದು. ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಈಗೆಲ್ಲ ಈ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಕಲರೆಲ್ಲ ಹತ್ತಬೇಕು, ಉಪ್ಪೆಲ್ಲ ಹತ್ತಬೇಕಲ್ವ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಅಂದರೆ ಗ್ಯಾಪ್ ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಉಂಡೆ ಏನೂ ಇರಬಾರ್ದು, ಯಾಕಂದರೆ ನಾವು ಜರಡಿ ಹಿಡಿದಿರ್ತೀವಿ, ಉಂಡೆ ಏನೂ ಇರಲ್ಲ. ನಾವು ಅದ್ರ ಜೊತೆ ನಾನು ಹಾಲು ತೊಗೊಳ್ತಾ ಇರೋದು. ನೀವು ಹಾಲು ಬದಲೇ ನೀರು ಬಳಸ್ಬೋದು. ನಾನು ನಾದಕ್ಕೆ ಹಿಟ್ಟು ನಾದ್ಕೊಳಕ್ಕೆ ಹಾಲು ತೊಗೊಳ್ತಾ ಇರೋದು. ಈ ಹಿಟ್ಟು ನಾದ್ಕೊಳೋ ಟೈಮಲ್ಲಿ ಕೆಲವೊಬ್ಬರು ಎಣ್ಣೆ, ಅಡುಗೆ ಎಣ್ಣೆನ ಕಾಯಿಸ್ಬಿಟ್ಟು ಬಳಸ್ತಾರೆ. ಬಟ್ ನಾನು ಲಾಸ್ಟ್ ಟೈಮಲ್ಲಿ ಬಳಸ್ತೀನಿ. ನಿಮಗೆ ಬೇಕು ಅಂದರೆ ಈ ಟೈಮಲ್ಲಿ ಬಳಸ್ಕೊಳ್ರಿ. ನಿಮ್ಮ ಮಾಮೂಲು ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆನ ಅಡುಗೆ ಎಣ್ಣೆನ ಚಪಾತಿ ಹಿಟ್ಟನ್ನ ಅದಕ್ಕೆ ನಾದ್ಕೋಬೇಕು. ಈಗ ನಾನು ಸ್ವಲ್ಪ ಅಡುಗೆ ಎಣ್ಣೆನ ಕಾಯಿಸ್ಕೊಂಡು, ಅಂದರೆ ಬಿಸಿ ಇರೋ ಎಣ್ಣೆ ಆದರೆ ಚೆನ್ನಾಗಿ ಬಬಲ್ಸ್ ಬರುತ್ತೆ, ಸಖತ್ತಾಗಿರುತ್ತೆ, ಜ್ಯೂಸಿಯಾಗಿ ಬರುತ್ತೆ. ನೀವು ಇದೇ ಮೆಥಡಲ್ಲೇ ಫಾಲೋ ಮಾಡಬೇಕು. ಬಟ್ ಕ್ರಂಚಿಯಾಗಿ ಬೇಕು ಅಂತಂದರೆ ಹಿಟ್ಟಲ್ಲೇ ಹಾಕ್ರಿ. ಅಂದರೆ ಹಸಿ ಹಿಟ್ಟು ನಾದ್ಕೊಳೋದ್ಕಿಂತ ಮುಂಚೆನೇ ಇರುತ್ತಲ್ಲ, ಆ ಒಣ ಹಿಟ್ಟಲ್ಲೇ ಹಾಕೊಳ್ರಿ. ಸಾರಿ, ಹಸಿ ಹಿಟ್ಟು ಅಂದ್ಬಿಟ್ಟೆ, ಒಣ ಹಿಟ್ಟಲ್ಲೇ ಹಾಕೋಬೇಕು. ಕ್ರಂಚಿ ಜಾಸ್ತಿ ಕ್ರಂಚಿಯಾಗಿ ಬೇಕು, ಜಾಸ್ತಿ ಬಬಲ್ಸ್ ಬೇಕು ಅಂತಂದರೆ, ಇಲ್ಲ ಸ್ವಲ್ಪ ಸ್ಮೂತ್ ಜ್ಯೂಸಿಯಾಗಿರಬೇಕು ಅಂತಂದರೆ ಈ ಟೈಮಲ್ಲಿ ಹಾಕೊಂಡ್ರೆ ಸಾಕು, ಎಣ್ಣೆನ ಸೂಪರಾಗಿರುತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಚೆನ್ನಾಗಿ ನಾದ್ಕೋಬೇಕು ಒಳ್ಳೆ ಚಪಾತಿ ಹಿಟ್ಟನ್ನ. ಅದಕ್ಕೆ ನಾನು ಈ ಥರ ರೌಂಡಾಗಿ ರೌಂಡಾಗಿ ಗುಳ್ಳೆ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವುದಾದ್ರು ಹಬ್ಬಗಳು ಆ ಥರ ಎಲ್ಲ ಬಂದಾಗ ಒಂದೇ ಥರ ಸ್ವೀಟ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ನೀವು ಸ್ವಲ್ಪ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಆದರೂ ಈ ಥರ ಟ್ರೈ ಮಾಡ್ತಾ ಇರಬೇಕು. ನೋಡಿ, ಗುಳ್ಳೆಗಳೆಲ್ಲ ಆಯಿತು. ಸ್ವಲ್ಪ ನಾನು ಮೈದಾ ಹಿಟ್ಟು ತೊಗೊಂಡಿರೋದು, ಯಾಕೆಂದರೆ ಲಟ್ಸಕ್ಕೆ ಬೇಕಲ್ವ, ಹಾಗಾಗಿ ನೀವು ಮೈದಾ ಹಿಟ್ಟು ಬದಲು ಅಕ್ಕಿ ಹಿಟ್ಟನ್ನಾದರೂ ಬಳಸ್ರಿ, ಚೆನ್ನಾಗಿರುತ್ತೆ. ತುಂಬ ಮಳೆ ಬರ್ತಾಯಿದೆ, ಮಳೆ ಸೌಂಡು ಬರ್ತಾಯಿದೆ ನೋಡಿ, ನಿಮಗೆ ಡಿಸ್ಟರ್ಬೆನ್ಸ್ ಅನಿಸಿದ್ರೆ ಸಾರಿ. ಈಗ ನೋಡಿ, ಈ ಥರ ರೌಂಡ್ ಶೇಪಾಗಿ ಲಟ್ಸ್ಕೊಂಡು ನಿಮ್ಮ ನೀವು ಕೋನ ಥರನೇ ಆದ್ರೂ ಲಟ್ಸ್ಬೋದು ಈ ಥರ ಅಡ್ಡಾಗಿ. ಇಲ್ಲಪ್ಪ ಈ ಥರ ಫ್ಲವರ್ ಶೇಪಲ್ಲಿ ನಾವು ಲಟ್ಸ್ಕೊಂತೀವಿ ಅಂತಂದರೆ ನೀವು ಫ್ಲವರ್ ಶೇಪಲ್ಲೇ ಲಟ್ಸ್ರೆ. ನನಗೆ ಈ ಥರನೇ ಇಷ್ಟ, ಹಾಗಾಗಿ ನಾನು ಈ ಥರ ಮಾಡ್ತೀನಿ. ನೆಕ್ಸ್ಟ್ ಟೈಮಿಂದ ಶಂಖ್ ಶೇಪಲ್ಲಿ ಲಟ್ಸ್ತೀನಿ. ಅಂದರೆ ಈಗ ಇನ್ಮೇಲೆ ಸ್ಟಾರ್ಟ್ ಅಲ್ವಾ ಹಬ್ಬ, ಆ ಥರ ಎಲ್ಲ ಸ್ಟಾರ್ಟ್ ಆಯಿತು, ವರಮಹಾಲಕ್ಷ್ಮಿ, ನಾಗರ ಪಂಚಮಿ ಆ ಥರ ಎಲ್ಲ ಸ್ಟಾರ್ಟ್ ಆಯಿತು. ಇನ್ಮೇಲೆ ಸ್ವೀಟ್ ಹಬ್ಬಗಳಲ್ವ, ಹಾಗಾಗಿ ಇನ್ಮೇಲಿಂದ ಸ್ವಲ್ಪ ಸ್ವಲ್ಪ ಮಾಡಿ ಹಾಕ್ತಿರ್ತೀನಿ ನೋಡಿ.
ಫ್ಲವರ್ ಶೇಪಲ್ಲಿ ಮಾಡಿದ್ದೀನಿ ನೋಡಿರಿ, ಸೂಪರಾಗಿರುತ್ತೆ. ಈ ಒಂದು ರೆಸಿಪಿನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಬೇಕು. ಯಾವ ಒಂದು ಕೆಮಿಕಲ್ಸ್ಗಳು ನಾನು ಏನು ಬಳಸ್ತಾ ಇಲ್ಲ. ಇಷ್ಟು ನೋಡಿ ರೆಡಿ ಆಯಿತು. ನನ್ನ ಮಗಳಿಗೆ ಈಗ ಒಂದೂವರೆ ವರ್ಷದ ಮಗು ಇದು. ನಾನು ಬಾದಾಮ್ ಪುರಿನ ಲಟ್ಸ್ತಾ ಇರೋದು ನೋಡಿಬಿಟ್ಟು ತುಂಬ ಹಠ ಮಾಡ್ತಾಯಿದ್ಲು.
ಹಾಯ್ ಲಕ್ಕಿ, ಏನು ಮಾಡ್ತಿದೀಯಾ?
ನೆಕ್ಸ್ಟ್ ನಾವು ಪಾನಕ ರೆಡಿ ಮಾಡ್ಕೋಬೇಕು. ಪಾನಕದ ಜೊತೆ ಎಣ್ಣೆನೂ ರೆಡಿ ಮಾಡ್ಕೋಬೇಕು, ಅದು ಹೇಳ್ತೀನಿ. ನಾನು ಒಂದು ಕಪ್ನಷ್ಟು ನೀರು ಕ ತೊಗೊಂಡಿರೋದು, ಅದು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿರೋದು, ಒಂದು ಕಪ್ನಷ್ಟು ಮೈದಾ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿರೋದು. ಅರ್ಧ ಕಪ್ ಸಕ್ಕರೆಗೆ ಒಂದು ಕಪ್ನಷ್ಟು ನೀರು ತೊಗೊಂಡು ನಾನು ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರನ್ನು ಮತ್ತು ಸಕ್ಕರೆನ ನೀರು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಅದೇ ಕುದಿಯೋ ಟೈಮಲ್ಲೇ ನಾವು ಸೈಡ್ ಇನ್ನೊಂದು ಒಲೆ ಮೇಲೇ ಎಣ್ಣೆ ಕಾಸಕ್ಕಿಟ್ಟಿದ್ವಿ. ಆ ಎಣ್ಣೆನೂ ಬಿಸಿ ಆಯಿತು ನೋಡಿ. ಬಿಸಿ ಆದಮೇಲೆ ನಾನು ಒಂದೊಂದಾಗಿರೋಂಥ ಬಾದಾಮ್ ಪುರಿನೂ ಹಾಕ್ತಾಯಿದ್ದೀನಿ. ಕೈ ನೀಟಾಗಿ ಹುಷಾರಾಗಿ ನೋಡ್ಕೊಂಡು ಹಾಕಬೇಕು, ಯಾಕಂದರೆ ಕೈಯೆಲ್ಲ ಸುಟ್ಕೊಳೋ ಚಾನ್ಸಸ್ ಇರುತ್ತೆ. ಹುಷಾರಾಗಿ ಹಾಕಬೇಕು. ಲೈಟ್ ಫೋಕಸ್ ತುಂಬ ಇದೆ, ಹಾಗಾಗಿಬಿಟ್ಟು ನಮ್ಮ ಫೋನ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಕ್ಲಿಯರಾಗಿ ಕಾಣಿಸಲ್ಲ ರೀ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ ಪಾನಕ ರೆಡಿ ಆಯಿತು. ಪಾನಕಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿಲ್ಲ, ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಏಲಕ್ಕಿ ಪೌಡ್ರ್ ಹಾಕೋಕ್ಕಾಗಿಲ್ಲ, ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ನೀವು ಬೇಕಾದರೆ ಕುಟ್ಬಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ ಬಾದಾಮ್ ಪೂರ್ ಸೂಪರಾಗಿ ಜ್ಯೂಸಿಯಾಗಿ ಜ್ಯೂಸಿಯಾಗಿ ಬರುತ್ತೆ ಇದರಲ್ಲಿ ಹಾಕಿದರೆ, ಅಂದರೆ ಪಾನಕದಲ್ಲಿ ಹಾಕಿದರೆ. ಈಗ ಕ್ರಂಚಿಯಾಗಿ ಬಂದಿದೆ ನೋಡಿ, ಸೂಪರಾಗಿದೆ ಅಲ್ವಾ. ಜಸ್ಟ್ ಅದು ನೀರು ಕುದ್ದಿರುತ್ತೆ, ನೀವು ಜಸ್ಟ್ ಒಂದು ತರ್ಟಿ ಸೆಕೆಂಡ್ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಾವು ತೆಗೆದ್ಬಿಟ್ರೆ ಸಾಕು. ಜಾಸ್ತಿ ಹೊತ್ತೇನು ಬಿಡೋದು ಬೇಡ, ಇಲ್ಲಾಂದರೆ ಸ್ಮೂತ್ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ ಸೂಪರಾಗಿರುತ್ತೆ. ಸೂಪರಾಗಿರುವಂಥ ಬಾದಾಮ್ ಪುರಿ ರೆಡಿ ಆಯಿತು. ಮನೇಲಿ ಮಕ್ಕಳಿದ್ರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ನೀವು ಈ ಥರ ವೆರೈಟೀಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಸ್ವಲ್ಪ ಸ್ವೀಟಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ ಸೂಪರ್ ಆದಂಥ ಜ್ಯೂಸಿ ಆದಂಥ ಕ್ರಂಚಿಯಾಗಿರುವಂತಹ ಬಾದಾಮ್ ಪುರಿ ರೆಡಿ ಆಯಿತು. ಬನ್ನಿ ತಿನ್ನೋಣ. Thank you.